Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಕೇವಲ ಹತ್ತು ರೂಪಾಯಿ ಬೆಲೆ ಬಾಳುವಂಥ ಈ ರೀತಿಯ ಒಂದು ಸ್ಪಾಂಜಿನಿಂದ ನಾವು ಮನೆಗೆ ಹಲವಾರು ವಿಧದಲ್ಲಿ ಇದನ್ನು ಉಪಯೋಗಿಸಬಹುದು. ಅದು ಯಾವ ರೀತಿ ಅಂತ ನೋಡೋಣ. ಫಸ್ಟ್ ಟಿಪ್ ಏನಂದರೆ, ಒಂದು ಸ್ಪಾಂಜನ್ನು ತಗೊಂಡು ಈ ರೀತಿ ಒಂದು ಚಾಕು ಸಹಾಯದಿಂದ ಹೋಲನ್ನು ಇಟ್ಕೊಟ್ಟು ಅದರಲ್ಲಿ ಈಗ ನಾವು ಮನೆಯಲ್ಲಿ ನಾವು ಬಳಸುವಂಥ ಮಾಪ್ ಸ್ಟಿಕ್ಕದು ಸ್ಟಿಕ್ದಿರುತ್ತಲ್ಲ, ಅದು ಆ ಸ್ಟಿಕ್ಕನ್ನು ಈ ರೀತಿ ಒಳಗಡೆ ಹಾಕ್ಬಿಟ್ಟು ಈಗ ಇದನ್ನು ನಾವು ಈಗ ಕಬೋರ್ಡ್ಗಳೆಲ್ಲ ಇರುತ್ತೆ, ಕೆಳಗಡೆ ನಾವು ಕೈಗೆಟ್ಕೋವರೆಗೂ ಕೂಡ ಕ್ಲೀನ್ ಮಾಡ್ಕೊತೀವಿ, ಬಟ್ಟೆ ಮೇಲೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಒಂದು sponge ಇಟ್ಕೊಂಡು ಈ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನೀವು ಒಂದನ್ನು ವೆಟ್ ಮಾಡಿಕೊಂಡು ಮತ್ತು ಇನ್ನೊಂದು ಡ್ರೈ ಮಾಡಿಕೊಂಡು ಎರಡು ಸ್ಪಾಂಜನ್ನು ಯೂಸ್ ಮಾಡಿದ್ರೆ ಒಂದೇ ಸಲ ಕ್ಲೀನ್ ಆಗುತ್ತೆ. ಅದೇ ರೀತಿ ನೋಡಿ, ವಾಚ್ ಅಂದರೆ ಆಲ್ಮೋಸ್ಟ್ ಎಲ್ಲ ಗಡಿಯಾರಗಳ ಮೇಲೇ ಹಾಕಿರ್ತೀವಿ, ಅದನ್ನು ಸಹ ಇದೇ ರೀತಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಗೋಡೆಗಳಲ್ಲಿ ಏನಾದರೂ ಡಸ್ಟ್ ಏನೇ ಇದ್ದರೂ ಕೂಡ ಸ್ವಲ್ಪ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೀವು ಬೇಕು ಅಂದರೆ ಇದನ್ನು ವೆಟ್ ಮಾಡಿಕೊಂಡು ಕೂಡ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ಎರಡು sponge ಇಟ್ಕೊಂಡಿದ್ರೆ ಒಳ್ಳೆಯದು. ಒಂದು ವೆಟ್ ಮಾಡಿಕೊಂಡು ಮತ್ತು ಒಂದು ಡ್ರೈ ಆಗಿ ಇಟ್ಕೊಂಡಿದ್ರೆ ವೆಟ್ಟಲ್ಲಿ ಕ್ಲೀನ್ ಮಾಡಿದ ತಕ್ಷಣ ಡ್ರೈಯಲ್ಲಿರೋದು ಒರೆಸ್ಬಿಟ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಇದೇ ರೀತಿ ನಾವು ಫ್ಯಾನನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಫ್ಯಾನ್ ಕ್ಲೀನ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಫ್ಯಾನ್ ಕ್ಲೀನ್ ಮಾಡಬೇಕಂದ್ರೆ ಏನಾದರೂ ಈ ಥರ ಟೇಬಲ್ಲು ಈ ಥರ ಹಾಕ್ಕೊಂಡು ಕ್ಲೀನ್ ಮಾಡ್ತೀವಿ. ಆದರೆ ಈ ರೀತಿ ಕ್ಲೀನ್ ಮಾಡಿ ನೋಡಿ ಎಷ್ಟೊಂದು ಅಷ್ಟೆಲ್ಲ ಕೂಡ ಈಸಿಯಾಗಿ ಬಂತು. ನಾನು ಸ್ಪಾಂಜಲ್ಲಿ ಒಂದು ಚಿಕ್ಕ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ರೀತಿ ಒಂದು ಕಂಟೈನರ್ ಯಾವುದಾದ್ರೂ ಒಂದು ಡಬ್ಬ ಪ್ಲ್ಯಾಸ್ಟಿಕ್ದ ಗಾಜ್ದು ಇದು ಕ್ರೀಮ್ದು ತಗೊಂಡಿದ್ದೀನಿ ಬಾಕ್ಸು. ಈಗ ಕಟ್ ಮಾಡ್ಕೊಂಡಿರುವ ಸ್ಪಾಂಜದಲ್ಲಿ ಮಧ್ಯದಲ್ಲಿ ಚಿಕ್ಕದಾಗಿ ಹೋಲ್ ಇಡ್ತಾಯಿದ್ದೀನಿ. ಎಷ್ಟಂದರೆ ನಮ್ಮ ಬೆರಳು ಇಡೋ ಅಷ್ಟು ಹೋಲು ಇಡ್ತಾಯಿದ್ದೀನಿ. ಇದು ಏನಕ್ಕೆ ಅಂದರೆ ನಾವೀಗ ಹೋಲ್ ಇಟ್ಟಿದ್ದೀವಲ್ಲ, ಆ ಹೋಲ್ ಒಳಗಡೆ ನಾವೀಗ ನೈಲ್ ಪಾಲಿಷ್ ರಿಮೂವರ್ ಲಿಕ್ವಿಡ್ ತಂದಿರ್ತೀವಲ್ಲ, ಅದನ್ನು ಹಾಕೋಣ. ಇಲ್ಲಿ ನಾನು ಜಸ್ಟ್ ಆ ವಿಡಿಯೋಲಿ ಮಿಸ್ ಆಗಿಬಿಟ್ಟಿದೆ ಲಿಕ್ವಿಡ್ ಹಾಕಿರೋದು. ನೋಡಿ, ಈ ರೀತಿ ಜಸ್ಟ್ ಬೆರಳಿಟ್ಟಿಂಗ್ ಅಂದರೆ ಸಾಕು, ನಾವು ಹಚ್ಕೊಂಡಿರುವ ನೈಲ್ ಪಾಲಿಷ್ ಅನ್ನೋದು ಎಷ್ಟು ಈಸಿಯಾಗಿ ರಿಮೂವ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಅದೇ ನಾವು ನಾರ್ಮಲ್ಲಾಗಿ ಲಿಕ್ವಿಡ್ ತಂದ ತಕ್ಷಣ ನಾವು ಆ ಕಾಟನ್ ತಗೊಂಡು ಕ್ಲೀನ್ ಮಾಡ್ಕೊತೀವಿ. ಆದರೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಈಸಿಯಾಗಿ ನಿಮ್ಮ ನೈಲ್ ಪಾಲಿಷ್ ರಿಮೂವ್ ಅನ್ನೋದು ಕ್ಲೀನ್ ಆಗುತ್ತೆ. ಆದರೆ ಕ್ಯಾಪ್ ಇರೋವಂಥ ಬಾಕ್ಸನ್ನೇ ಬಳಸಿ. ಲ್ಯಾಪ್ಟಾಪು ಕಂಪ್ಯೂಟ್ರಲ್ಲಿ ಯಾವಾಗಲೂ ವರ್ಕ್ ಮಾಡೋ ಅಂಥವ್ರು I T employees ಏನಾಗುತ್ತೆ ಅಂದರೆ ಪ್ರತಿದಿನ ಅವ್ರ ಕೆಲಸ ಏನಂದರೆ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿರ್ತಾರೆ. ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಕಂದ್ರೆ ಈ ರೀತಿ ಮೌಸನ್ನು ಇಟ್ಕೊಂಡಿರ್ತಾರೆ. ಯಾವಾಗಲೂ ಕೂಡ ಮೌಸನ್ನು ಈ ರೀತಿ ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಏನಾಗುತ್ತೆ ಅಂದರೆ ಅವ್ರಿಗೆ ಆ ಕೈ ಮೂಳೆ ಇರುತ್ತಲ್ಲ ಅದೆಲ್ಲನೂ ಕೂಡ ನೋವು ಬರ್ತಾ ಇರುತ್ತೆ. ಯಾಕಂದರೆ ಈಗ ಸ್ವಲ್ಪ ಲ್ಯಾಪ್ಟಾಪ್ ಆ ಟೇಬಲ್ ಇರುತ್ತಲ್ಲ ಅದು ಹೈಟಲ್ಲಿರುತ್ತೆ, ನಾವು ಕೈ ಈ ರೀತಿ ಮೇಲಕ್ಕೆ ಎತ್ಕೊಂಡು ಹಿಂಗೆ ಇಟ್ಕೊಳ್ಳೋದ್ರಿಂದ ಆ ಮೂಳೆ ಜಾಯಿಂಟ್ಸ್ ಇರುತ್ತಲ್ಲ ಅಲ್ಲೆಲ್ಲ ತುಂಬಾ ಪೈನ್ಸ್ ಬರ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಒಂದು ಸ್ಪಾಂಜನ್ನು ಕಟ್ ಮಾಡಿಕೊಂಡು ಈ ರೀತಿ ಮೌಸ್ ಬಳಸ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಕೈ ಕೆಳಗಡೆ ಇದನ್ನು ಇಟ್ಕೊಂಡ್ರೆ ನಿಮ್ಗೆ ಅದು ಮೆತ್ತಗಿರೋದ್ರಿಂದ ನಿಮ್ಗೆ ಅಷ್ಟೊಂದು ನೋವು ಬರೋದಿಲ್ಲ. ಈ sponge ಕೆಳಗಡೆ ನೀವು ಡಬಲ್ ಟೇ ಸೈಡಲ್ಲಿ ಟೇಪ್ ಹಾಕ್ಕೊಂಡ್ರೆ ಅದು ಆ ಕಡೆ ಈ ಕಡೆ ಕೂಡ ಮೂವ್ ಆಗೋಲ್ಲ. ನಾನು ಈ ರೀತಿಯ ಸ್ಪಾಂಜಲ್ಲಿ ಒಂದೆರಡು ಚಿಕ್ಕ ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ರೀತಿ. ಮತ್ತು ನಾನು ಇಲ್ಲಿ ಫುಲ್ಕಾ ಏನದು ಟಾಂಗ ಅಂತೀವಲ್ಲ, ಫುಲ್ಕ ಸ್ಟ್ಯಾಂಡ್ ಟಾಂಗ, ಅದನ್ನು ತಗೊತಾ ಇದ್ದೀನಿ. ಫುಲ್ಕ ಮಾಡೋ ಅಂಥದ್ದು ಟಾಂಗ. ಇದನ್ನು ತಗೊಂಡು ಈಗ ನಾವು ಆ ಸ್ಪಾಂಜಿಗೆ ಮಧ್ಯದಲ್ಲಿ ಹೋಲ್ ಇಟ್ಕೊಂಡು ಆ ಫುಲ್ಕ ಟಾಂಗಾಗೆ ನಾವು ಆ ಹೋಲ್ ಇಟ್ಟಿದ್ದೀವಲ್ಲ ಅಲ್ಲಿ ಈ ರೀತಿ ಇನ್ಸೈಡ್ಗೆ ಸೇರಿಸ್ಬಿಟ್ಟು ಇದನ್ನು ಕ್ಲೀನಿಂಗ್ಗೆ ತುಂಬಾ ಯೂಸ್ ಮಾಡುವ ಮಾಡಬಹುದು. ಕೆಲವೊಂದು ಬಾತ್ರೂಮ್ಗಳಲ್ಲಿ, ನಮ್ಮ ಬಾತ್ರೂಮಲ್ಲಿ ನಾರ್ಮಲ್ ವಿಂಡೋ ಇದೆ, ಬಟ್ ಕೆಲವೊಂದು ಬಾತ್ರೂಮ್ಗಳಲ್ಲಿ ಕಾಣಿಸ್ತಿದೆಯಲ್ಲ, ನಾನು ಇಮೇಜ್ ಹಾಕಿದ್ದೀನಲ್ಲ, ಆ ರೀತಿಯ ಅಂದರೆ ಈ ಸ್ಲೈಡಿಂಗ್ ವಿಂಡೋ ಟೈಪ್ ಇರುತ್ತೆ. ಅದನ್ನು ಕೈ ಇಟ್ಟು ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ಕೈ ಇಡ್ಸೋದೇ ಇಲ್ಲ. ಅಂಥ ಟೈಮಲ್ಲಿ ಈ ರೀತಿ ನಾವು ಟಾಂಗಾಗೆ ಹಾಕಿದ್ದೀವಲ್ಲ, ಈ ರೀತಿ ಈಸಿಯಾಗಿ ಆ ಸ್ಲೈಡಿಂಗ್ ವಿಂಡೋವನ್ನು ನಾವು ಕ್ಲೀನ್ ಮಾಡ್ಕೋಬಹುದು. ತುಂಬಾ ಹೆಲ್ಪ್ ಆಗುತ್ತೆ. ನಾನು ಈ ಸ್ಪಾಂಜಲ್ಲಿ ಒಂದು ಪೀಸನ್ನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿರುವ ಪೀಸನ್ನು ಈಗ ಮಧ್ಯದಲ್ಲಿ ಹೋಲ್ ಇಟ್ಕೊತಾ ಇದ್ದೀನಿ. ಆ ಹೋಲ್ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಈಗ ನಾವು ಬಾತ್ರೂಮಲ್ಲಿ ಈಗ ನಾವು ಸೋಪು ಬಳಸಿ ಲಾಸ್ಟ್ ಕೊನೆಯದಾದ ತಕ್ಷಣ ಚೊಕ್ ಚಿಕ್ಕದಾಗಾಗ್ಬಿಡುತ್ತೆ ಸೋಪ್ ಚೂರು, ಅದನ್ನು ಬಿಸಾಕ್ತಿರ್ತೀವಿ. ಆ ರೀತಿ ವೇಸ್ಟಾಗಿರುವ ಆ ಸೋಪ್ ಚೂರನ್ನು ಈ ರೀತಿ ನಾವು ಹೋಲ್ ಇಟ್ಟಿದ್ದೀವಲ್ಲ ಆ sponge ಒಳಗಡೆ ಇಟ್ಕೊಂಡು ಇದನ್ನು ನೀವು ಅಡುಗೆ ಮನೆಯಲ್ಲಿ ಸಿಂಕ್ ಹತ್ರ, ಇಲ್ಲಾಂದರೆ ಕಿಚನ್ ಹ್ಯಾಂಡ್ ವಾಶ್ ಬಾತ್ರೂಮಲ್ಲಿ ಅಲ್ಲಿ ಕೂಡ ಸಿಂಕ್ ಹತ್ರ ಇಟ್ಕೋಬೋದು. ಇದನ್ನು ಕ್ಲೀನಿಂಗ್ಗೆ ಬಳಸ್ಬೋದು. ಈಗ ನಾ ಕೆಲಸ ಎಲ್ಲ ಆದ ತಕ್ಷಣ ಈ ರೀತಿ ನಾವು ಇದ್ರ ಸಹಾಯದಿಂದ ಹ್ಯಾಂಡ್ ವಾಶನ್ನು ಮಾಡ್ಕೋಬಹುದು. ಈಗ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಗೊತ್ತೇ ಇದೆಯಲ್ಲ, ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಸಿಂಕ್ ಹತ್ರ ಹೋಗ್ಬಿಟ್ಟು ಸುಮ್ಮ ಸುಮ್ಮನೆ ಕೈಗಳನ್ನು ಕ್ಲೀನ್ ಮಾಡ್ತಿರ್ತಾರೆ, ಹ್ಯಾಂಡ್ ವಾಶ್ ಲಿಕ್ವಿಡ್ ಹಾಕೋದು, ಕ್ಲೀನ್ ಮಾಡೋದು, ಈ ರೀತಿ ವೇಸ್ಟ್ ಮಾಡ್ತಿರ್ತಾರೆ. ಅದಕ್ಕೆ ಈ ರೀತಿ ನಾವು ಆ ರೆಡಿ ಮಾಡಿ ಇಟ್ಕೊಂಡಿರುವ ಈ ಸ್ಪಾಂಜನ್ನು ಅಲ್ಲಿ ಇಟ್ಬಿಟ್ರೆ ಅವ್ರಿಗೆ ಬೇಕು ಅಂದಾಗ ಅವ್ರು ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅಂದಾಗ ಇದನ್ನು ಬಳಸ್ಕೊಂಡು ಅವರು ಕ್ಲೀನ್ ಮಾಡ್ಕೊತಿರ್ತಾರೆ. ಇದರಿಂದ ಹ್ಯಾಂಡ್ ವಾಶ್ ಲಿಕ್ವಿಡು ವೇಸ್ಟ್ ಆಗಲ್ಲ, ನಾವು ವೇಸ್ಟ್ ಆಗಿರುವ ಸೋಪನ್ನು ಕೂಡ ಬಳಸ್ಕೋಬಹುದು. ಇಲ್ಲಿ ನಾನು ಸ್ಪಾಂಜಲ್ಲಿ ಮತ್ತೆ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನಾಲ್ಕು ಚಿಕ್ಕ ಪೀಸ್ಗಳನ್ನಾಗಿ ತಗೊಂಡಿದ್ದೀನಿ. ಇದೇನಕ್ಕೆ ಅಂದರೆ ಈಗ ಮನೆಯಲ್ಲಿ ಸೋಫಾ ಸೆಟ್ಟ ಇಲ್ಲಾಂದರೆ ಚೇರ್ ಇರುತ್ತಲ್ಲ, ಆ ಚೇರ ಇರುತ್ತೆ, ಅವನ್ನೇನಾದರೂ ನಾವು ಜೋರಾಗಿ ಎಳಿಯೋಕ್ಕೆ ಹೋದರೆ ಈ ರೀತಿ ನೋಡಿ ಎಳೆದ್ರೆ ಏನಾಗುತ್ತೆ ಅಂದರೆ ನಮಗೆ ಆ ಕೆಳಗಡೆ ಟೈಲ್ಸ್ ಮೇಲೆ ಸ್ಕ್ರ್ಯಾಚ್ ಬೀಳ್ತಾ ಇರುತ್ತೆ. ಅದಕ್ಕೆ ನಾವು ಈ ರೀತಿ ಸೋಫಾ ಕೆಳಗಡೆ, ಚೇರ್ಗಳ ಕೆಳಗಡೆ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಆ sponge ಇಟ್ಟರೆ ನಮಗೆ ಜೋರಾಗಿ ಎಳೆದ್ರು ಮಕ್ಕಳು ಜೋರಾಗಿ ಈಗ ಚೇರ್ಗಳಿದ್ರೆ ಎಳ್ದಾಡ್ತಾ ಇರ್ತಾರೆ, ಅಂಥ ಟೈಮಲ್ಲಿ ಸ್ಕ್ರ್ಯಾಚ್ ಏನು ಕೂಡ ಬೀಳೋದಿಲ್ಲ. ನೋಡಿ ಈ ರೀತಿ ಇಟ್ಕೊಂಡ್ರೆ. ಈ ರೀತಿ ಡೋರ್ ಹಿಂದೆ ಸಡನ್ನಾಗಿ ನಾವು ಡೋರ್ ಹಾಕಿದಾಗ, ಡೋರ್ ತೆಗೆದಾಗ ಏನಾಗುತ್ತೆ ಅಂದರೆ ಜೋರಾಗಿ ಹೋಗಿಬಿಟ್ಟು ಗೋಡೆಗೆ ತಗಲ್ಬಿಟ್ಟು ಗೋಡೆ ಹತ್ರ ನೋಡಿ ಈ ರೀತಿ ಸ್ಕ್ರ್ಯಾಚ್ ಬೀಳ್ತಾ ಇರುತ್ತೆ. ಇದು ಲಾಕು, ಲಾಕ್ ತಗಲಿ ತಗಲಿ ನನಗೆ ಅಲ್ಲಿ ಆಗ್ತಾಯಿದೆ. ಅದಕ್ಕೇನು ಮಾಡಬೇಕಂದ್ರೆ ಒಂದು ಸ್ಪಾಂಜ್ಗೆ ಈ ರೀತಿ ಡಬಲ್ ಸೈಡೆಡ್ ಟೇಪ್ ಹಾಕ್ಬಿಟ್ಟು ಆ ಗೋಡೆಗೆ ಈ ರೀತಿ ಆ ಸ್ಪಾಂಜನ್ನು ಅಂಟಾಕಿದ್ರೆ ಕರೆಕ್ಟಾಗಿ ಲಾಕ್ ಎಲ್ಲಿ ಬೀಳುತ್ತೆ ಅಲ್ಲೇ ಹಾಕಿದ್ದೀನಿ ನೋಡಿ. ಈಗ ಏನಾಗುತ್ತೆ ಅಂದರೆ ನಮ್ಮ ಮಧ್ಯದಲ್ಲಿ ಆ ಸ್ಪಾಂಜಿಗೆ ತಗಲುತ್ತೆ. ಇದರಿಂದ ಗೋಡೆ ಡ್ಯಾಮೇಜ್ ಆಗೋ ಪ್ರಾಬ್ಲಮ್ ಆ ಥರ ಏನೂ ಇರೋದಿಲ್ಲ. ಅದೇ ರೀತಿ ಕೆಲವೊಂದು ಡೋರುಗಳು ಗಾಳಿ ಬಂದರೆ ಜೋರಾಗಿ ಬಂದು ಬೀಳ್ತಾ ಇರುತ್ತೆ, ತುಂಬಾ ಸೌಂಡ್ ಬರುತ್ತೆ. ಅದಕ್ಕೆ ಈ ರೀತಿ ಮಾಡ್ಕೋಬೋದು.
ನಾನು ಒಂದು ಚಿಕ್ಕ ಪೀಸನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆ sponge ಕಟ್ ಮಾಡ್ಕೊಂಡಿದ್ದೆಲ್ಲ, ಆ ಕಟ್ ಮಾಡಿದ್ಮೇಲೆ ಮತ್ತೆ ಮೂರು ಕಡೆ ಈ ರೀತಿ ಉದ್ದಕ್ಕೆ ಮತ್ತೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನೀಗ ವಿಡಿಯೋದಲ್ಲಿ ತೋರಿಸ್ತಿದ್ದೆಲ್ಲ ಅದೇ ರೀತಿ ಕ್ಲೀನ್ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಏನಕ್ಕೆ ಬಳಸೋದು ಅಂದರೆ, ಈಗ ನಮ್ಮ ಮನೆಗಳಲ್ಲಿ ಟೇಬಲ್ ಫ್ಯಾನ್ ಇದ್ದರೆ ಅದನ್ನು ಕ್ಲೀನ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದನ್ನೆಲ್ಲ ಓಪನ್ ಮಾಡಿ ಕ್ಲೀನ್ ಮಾಡಬೇಕಾಗುತ್ತೆ. ಆದರೆ ಈ ರೀತಿ ಕಟ್ ಮಾಡ್ಕೊಂಡು ಇದರಿಂದ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಅದೇ ರೀತಿ ಈ ರೀತಿ ಸ್ಲೈಡಿಂಗ್ ವಿಂಡೋ ಇದ್ದರೆ ಈ ರೀತಿ ಹೋಲ್ಸ್ ಇರುತ್ತಲ್ಲ ಕೆಳಗಡೆ, ಅಲ್ಲಂತೂ ತುಂಬಾ ಡಸ್ಟ್ ಸೇರಿಕೊಂಡಿರುತ್ತೆ. ನಮ್ಮ ಬೆರಳು ಇಡಿಸೋದಿಲ್ಲ, ಅಲ್ಲಿ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಈ ರೀತಿ ಕಟ್ ಮಾಡ್ಕೊಂಡು ಈ ರೀತಿ ಕ್ಲೀನ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತಂದರೆ ಅದರಲ್ಲಿರುವ ಡಸ್ಟ್ ಎಲ್ಲನೂ ಕೂಡ ಬಂದುಬಿಡುತ್ತೆ. ನೋಡಿ ಕಾಣಿಸ್ತಿದೆ ಎಲ್ಲ. ಈ ರೀತಿ ಒಂದು ಮೂರು ನಾಲ್ಕು ರೆಡಿ ಮಾಡಿ ಇಟ್ಕೊಂಡಿದ್ದರೆ ಒಂದು ಕ್ಲೀನ್ ಮಾಡಿ ತುಂಬ ಗಲೀಜಾದಮೇಲೆ ಮತ್ತೆ ಇನ್ನೊಂದು ನೀರನ್ನು ಮಾಡಿಕೊಂಡು ಆ ವೆಟ್ಟಿಂದ ಕೂಡ ಒಂದು ಸಲ ಕ್ಲೀನ್ ಮಾಡಿದ್ರೆ ಅದರಲ್ಲಿರುವ ಡಸ್ಟ್ ಎಲ್ಲನೂ ಕೂಡ ನೀಟಾಗಿ ಬಂದುಬಿಡುತ್ತೆ. ಇದೇ ರೀತಿ ಫ್ಯಾನನ್ನು, ಟೇಬಲ್ ಫ್ಯಾನನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು. ಇಲ್ಲಿ ನಾನು ಓಲ್ಡ್ ಅಂದರೆ ಖಾಲಿ ಆಗಿರುವಂಥ ಶಾಂಪು ಡಬ್ಬ ತೊಗೊಂಡು ಈ ರೀತಿ ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಪ್ಲೇಸಲ್ಲಿ ನೀವು ಯಾವುದಾದ್ರೂ ಬಾಕ್ಸನ್ನು ಕೂಡ ಬಳಸಬಹುದು. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಉಪ್ಪು ಬದಲಿಗೆ ಮಣ್ಣು ಹಾಕ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಕಲ್ಲು ಕೂಡ ಹಾಕ್ಬಹುದು. ಇದನ್ನೇನಕ್ಕೆ ಅಂದರೆ ಇದು ಕೆಳಗಡೆ ಬಿದ್ದೋಗ್ದಂಗಿರಲಿ, ಭಾರ ಇದ್ದರೆ ಬಿದ್ದೋಗಲ್ಲ ಅಂತ ಈ ರೀತಿ ನಾನು ಉಪ್ಪು ಹಾಕಿದ್ದೀನಿ. ಮತ್ತು ಅದರ ಸೈಜಿಗೆ ತಕ್ಕನಾಗಿ ಇಲ್ಲಿ ನಾನೊಂದು sponge ಶೀಟನ್ನು ಕಟ್ ಮಾಡಿಕೊಂಡು ಒಂದು ನಾಲ್ಕೈದು ಹೋಲ್ ಇಟ್ಟಿದ್ದೀನಿ. ಏನಕ್ಕೆ ಇದನ್ನು ಅಂದರೆ, ಈಗ ನಾವು ಅಡುಗೆ ಮನೆಯಲ್ಲಿ ತುಂಬಾ ಚಾಕುಗಳು ಬಳಸ್ತಾನೆ ಇರ್ತೀವಲ್ಲ, ಆ ಚಾಕುಗಳನ್ನ ಇಡೋದಕ್ಕೆ ನಾನು ಇಲ್ಲಿ ಈ ರೀತಿ ಸ್ಟ್ಯಾಂಡ್ ರೀತಿ ಮಾಡಿದ್ದೀನಿ. ನಾವು ಕೆಳಗಡೆ ಉಪ್ಪು ಹಾಕಿದ್ದೀವಿ, ಉಪ್ಪು ಬದಲಿಗೆ ಮಣ್ಣು ಕಲ್ಲು ಏನಾದರೂ ಕೂಡ ಹಾಕ್ಕೋಬೋದು. ಅದ್ರಿರೋದ್ರಿಂದ ಅದು ಭಾರ ಇರೋದ್ರಿಂದ ನಮಗೆ ಇದು ಬಿದ್ದೋಗೋದು ಈ ರೀತಿ ಆಗೋದಿಲ್ಲ. ನೋಡಿ ನಾನು ಇಲ್ಲಿ ಮೂರು ಚಾಕುಗಳನ್ನು ಹಾಕಿದ್ದೀನಿ, ಇನ್ನೂ ಒಂದೆರಡು ಚಾಕುಗಳು ಕೂಡ ಹಾಕ್ಕೋಬೋದು. ಇದನ್ನು ನೀವು ಕಿಚನಲ್ಲಿ ಇಟ್ಕೊಂಡ್ರೆ ನಿಮಗೆಲ್ಲ ಚಾಕುಗಳು ಕೂಡ ಒಂದೇ ಹತ್ರ ಇರುತ್ತೆ, ಈಸಿಯಾಗಿ ತಗೋಬಹುದು. ನೀವು ಬೇಕಿದ್ದರೆ ಆ ಶಾಂಪೂ ಬಾಟಲ್ ಮೇಲೆ ಇನ್ನೂ ಏನಾದರೂ ಕಲರ್ ಶೀಟ್ ಆ ರೀತಿ ಹಾಕಿ ಕೂಡ ಮೆತ್ತಾಕ್ಬೋದು. ಇಲ್ಲಾಂದರೆ ನಾರ್ಮಲ್ಲಾಗಿ ಈ ಶಾಂಪೂ ಬಾಟ್ಲ್ ಬದಲಿಗೆ ನೀವು ಯಾವುದಾದ್ರೂ ಸೋಪ್ ಬಾಕ್ಸನ್ನು ಕೂಡ ಇದೇ ರೀತಿ ರೆಡಿ ಮಾಡ್ಕೋಬೋದು. ಆ ಸೋಪ್ ಬಾಕ್ಸ್ಗೂ ಕೂಡ ಸ್ವಲ್ಪ ಕೆಳಗಡೆ ಮಣ್ಣು ಏನಾದರೂ ಹಾಕ್ಬಿಟ್ಟು ಅದರ ಮೇಲೆ ಯಾವುದಾದ್ರೂ ಕಲರ್ ಶೀಟ್ ಹಾಕಿ ಈಗ sponge ಒಳಗಡೆ ಚಾಕುಗಳನ್ನು ಇಟ್ಕೋಬಹುದು. ಈ ಚಿಕ್ಕ ಒಂದು ಸ್ಪಾಂಜಿನಿಂದ ಈಸಿಯಾಗಿ ತುಂಬ ನೀಟಾಗಿ ನಾವು ಸ್ಟೌವನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. sponge ಸ್ವಲ್ಪ ವೆಟ್ ಮಾಡಿಕೊಂಡು ಒಂದು ಡ್ರಾಪ್ನಷ್ಟು ವಿಮ್ ಲಿಕ್ವಿಡ್ ಹಾಕಿ ಸ್ಟೌವನ್ನು ಕ್ಲೀನ್ ಮಾಡಿದ್ರೆ ತುಂಬಾ ಫಾಸ್ಟಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಡುಗೆ ಆದ ತಕ್ಷಣ ಈ ರೀತಿ ಮಾಡಿದ್ರೆ ಅಡುಗೆ ಮನೆ ಕೂಡ ಯಾವಾಗಲೂ ನೀಟಾಗಿ ಇರುತ್ತೆ. ನಾವು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋಂಥ ಟೈಮಲ್ಲಿ ಆ ಸ್ಕ್ರಬ್ಬರ್ ಬದಲಿಗೆ ಈ ರೀತಿ ಸ್ಪಾಂಜನ್ನು ಬಳಸ್ಬೋದು. ಈಗ ಜಾಸ್ತಿ ಪಾತ್ರೆ ಇದ್ದಂಥ ಟೈಮಲ್ಲಿ, ಈಗ ಕಿಚನ್ ಕ್ಲೀನಿಂಗ್ ಮಾಡೋಂಥ ಟೈಮಲ್ಲಿ ಎಲ್ಲ ಪಾತ್ರೆಗಳನ್ನು ತೊಳಿತಾ ಇರ್ತೀವಿ. ಅಂಥ ಟೈಮಲ್ಲಿ ಈ ರೀತಿ ಒಂದು ದೊಡ್ಡದಾದ ಸ್ಪಾಂಜನ್ನು ತಗೊಂಡು ಈಸಿಯಾಗಿ ಈ ರೀತಿ ಎಷ್ಟೇ ಪಾತ್ರೆಗಳಿದ್ರೂ ಕ್ಲೀನ್ ಮಾಡಬಹುದು.
ಅದೇ ರೀತಿ ಈಗ ನಾವು ಬಾತ್ರೂಮನ್ನು ಕ್ಲೀನ್ ಮಾಡೋಂಥ ಟೈಮಲ್ಲಿ ಗೋಡೆಗಳನ್ನು ಕ್ಲೀನ್ ಮಾಡೋದಕ್ಕೆ ಈ ರೀತಿ ದೊಡ್ಡದ ಒಂದು sponge ಬಳಸಿದ್ರೆ ತುಂಬ ಫಾಸ್ಟಾಗಿ ಕೆಲಸ ಆಗುತ್ತೆ. ಮತ್ತು ಕಾರು ವಿಂಡೋಸ್ ಇವೆಲ್ಲ ಕ್ಲೀನ್ ಮಾಡೋಕ್ಕೂ ಕೂಡ ಸ್ಪಾಂಜನ್ನು ಬಳಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. Thanks for watching.